Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರೂಮ್ನಲ್ಲಿ ಅಜಿತ್ ಭೂಮಿ ಇಬ್ಬರು ಇರ್ತಾರೆ. ಭೂಮಿ ದೇವ್ರ ಹತ್ರ ಹೋಗಿ ಕೈ ಮುಕ್ಕೊಂಡು, ದೇವರೇ ಯಾಕೋ ನಮ್ಮ ಸಿಡ್ಕು ಮೂತಿ ಸಿದ್ದಪ್ಪ 2 ದಿನದಿಂದ ಒಂಥರ ಇದ್ದಾರಲ್ಲ, ಇವರಿಗೆ ಏನಾಯಿತು ಗೊತ್ತಿಲ್ಲ ದೇವರೇ, ಬಿಟ್ಕಣ್ಣು ಬಿಟ್ಟ ಹಾಗೆ ನನ್ನನ್ನೇ ನೋಡ್ತಾ ಇರ್ತಾರೆ, ಸುಮ್ಮ ಸುಮ್ಮನೆ ನಗ್ತಾ ಇರ್ತಾರೆ, ಅಲ್ಲದೆ ಸುಮ್ಮ ಸುಮ್ಮನೆ ನನ್ನ ಜೊತೆ ಜಗಳ ಆಡ್ತಾರೆ. ಅಲ್ಲ ದೇವ್ರೆ, ನಂಗೊಂದು ಡೌಟು, ಇವ್ರ ತಲೆಯಲ್ಲಿರೋ ಸ್ಕ್ರೂ ಏನಾರು ಬಿದ್ದೋಗ್ಬಿಟ್ಟಿದೆಯಾ ಹೇಗೆ, ಅದಕ್ಕೆ ಈ ರೀತಿ ಎಲ್ಲ ಆಡ್ತಾ ಇದ್ದಾರಾ? ದಯವಿಟ್ಟು ಅದನ್ನು ನೀನೇ ಟೈಟ್ ಮಾಡಿಬಿಡು ದೇವ್ರೆ ಅಂತ ಬೇಡ್ಕೊತಾ ಇರಬೇಕಾದ್ರೆ ಅಜಿತ್ತು, ಓಯ್ ಏನು ನನ್ನ ಬಗ್ಗೆ ಕಂಪ್ಲೇಂಟ್ ಹೇಳ್ತಾ ಇದೆಯಾ ಅಂತ ಹೇಳಿದಾಗ ಈ ಕಡೆ ಭೂಮಿ ನಕ್ಕೊಂಡು ಒಂದು ಕಡೆ ತಿರುಗೋಷ್ಟೊತ್ತಿಗೆ ನಚಿಕೇತ್ ಬರ್ತಾನೆ. Good morning bro, good morning ಅತ್ತಿಗೆ ಅಂತ ಹೇಳಿದಾಗ, ಗುಡ್ ಮಾರ್ನಿಂಗ್ ಮೈದು, ನೋಡು ಯಾವಾಗಲೂ ನೀನಿಗೆ ನಕ್ಕೊಂಡಿರಬೇಕು ಆಯಿತಾ ಅಂತ ಹೇಳಿ ಭೂಮಿಕಾ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಎದ್ದು, ಸಾರಿ ನಚ್ಚಿ, ಭೂಮಿ ಎಲ್ಲಿಗೂ ಬರೋಲ್ಲ ಅಂತ ಹೇಳಿ ಹೇಳ್ತಾನೆ. ಇದು ನೀವು ಇವತ್ತಿನ ಸಂಚಿಕೆಯಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.